ಜನಧ್ವನಿ ಕೇಳಿಕರಿಗೆ ನಿಮ್ಮ ಜ್ಞಾನ ಮಾಡುವ ನಮಸ್ಕಾರಗಳು ಜನಧ್ವನಿಯ ನೂತನ ವರ್ಷದ ನೂತನ ಕಾರ್ಯಕ್ರಮವೇ ಗಾದೆ ಗಾಡಿ ಎಳೆಯೋಣ ಗಾದೆ ಎಂಬುದು ಗ್ರಾಮೀಣ ಜನತೆಯು ರಚಿಸಿ ಬಳಸಿ ಬೆಳೆಸಿದ ಜನಪದ ಸಾಹಿತ್ಯವಾಗಿದೆ ಜನರ ಅನುಭವದ ಸಾರವೇ ಗಾದೆ ಅದಕ್ಕೆ ಹೇಳುತ್ತಾರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದು ಗಾದೆ ಮಾತುಗಳು ನಮ್ಮ ಜೀವನಕ್ಕೆ ಹತ್ತಿರವಾದುವುಗಳು ಅವುಗಳು ನಮ್ಮ ಬದುಕಿನ ಹಲವಾರು ಸಂದರ್ಭಗಳನ್ನು ಪ್ರತಿನಿಧಿಸುತ್ತದೆ ಹಾಗೂ ನಮ್ಮ ಬದುಕಿಗೆ ಹಿತವಚನ ನೀಡುತ್ತದೆ ಅಂತಹ ನೂರಾರು ಗಾದೆಗಳಲ್ಲಿ ಒಂದು ಗಾದೆಯನ್ನ ಕುರಿತು ಈ ಕಾರ್ಯಕ್ರಮದಲ್ಲಿ ತಿಳಿಯೋಣ ಕೈ ಕೆಸರಾದರೆ ಬಾಯಿ ಮೊಸರು ಈ ಗಾದೆಯ ಅರ್ಥ ಕಷ್ಟಪಟ್ಟು ದುಡಿದರೆ ಅದರ ಪ್ರತಿಫಲ ಸುಖದ ಜೀವನ ನಮ್ಮದಾಗುತ್ತದೆ ಎಂದು ಕಷ್ಟದ ಬದುಕನ್ನು ಎದುರಿಸಲು ಸಾಧ್ಯವಿಲ್ಲದವನು ಸುಖದ ಬದುಕನ್ನು ಅನುಭವಿಸಲಾರ ಅಂದರೆ ಕಷ್ಟಪಟ್ಟು ದುಡಿಯೋಕೆ ಸಾಧ್ಯ ಇಲ್ಲದವನು ಆ ಸುಖದ ಜೀವನ ಬಂದಾಗ ಅದನ್ನು ಹೇಗೆ ಅನುಭವಿಸ್ಬೇಕು ಅನ್ನೋದು ಕೂಡ ಅವನು ಗೊತ್ತಿರಲ್ಲ ಅದಕ್ಕಾಗಿ ಕ್ರಾಂತಿಯೋಗಿ ಬಸವಣ್ಣನವರು ಹೇಳ್ತಾರೆ ಕಾಯಕವೇ ಕೈಲಾಸ ಅಂತ ಅಂದ್ರೆ ಕಾಯಕದಲ್ಲಿ ನಿಷ್ಠೆಯನ್ನ ಯಾರು ಹೊಂದುತ್ತಾರೋ ಅವರು ಶಿವನ ದರ್ಶನವನ್ನ ಹೊಂದುತ್ತಾರೆ ಅಂತ ಅರ್ಥ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾರೆ ಮಾ ಫಲೇ ಭೂಮಾತೆ ಸಂಗೋಸ್ತ್ವ ಕರ್ಮಣೆ ಅಂದ್ರೆ ಫಲದ ಚಿಂತೆ ಬಿಟ್ಟು ನೀನು ನಿನ್ನ ಕರ್ತವ್ಯವನ್ನು ಶ್ರದ್ಧೆ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮನಸ್ಸಿಟ್ಟು ಮಾಡು ನಿನ್ನ ಕರ್ತವ್ಯಕ್ಕೆ ತಕ್ಕ ಪ್ರತಿಫಲ ದೊರಕೇ ದೊರಕುತ್ತದೆ ಎಂದು ಹಾಗಾಗಿ ಕಷ್ಟಪಟ್ಟರೆ ಶ್ರಮ ವಹಿಸಿ ದುಡಿದರೆ ಅದರ ಪ್ರತಿಫಲ ಸುಖವನ್ನು ಅನುಭವಿಸಬಹುದು ಎಂದಾಗುತ್ತದೆ ಇದಕ್ಕೆ ಪೂರಕವಾದ ಉದಾಹರಣೆ ಎಂದರೆ ನಮ್ಮ ರೈತರು ನಮ್ಮ ರೈತರು ಕೈ ಕೆಸರು ಮಾಡಿಕೊಂಡು ಮಳೆ ಬಿಸಿಲು ಎನ್ನದೇ ಹೊಲ ಗದ್ದೆಗಳಲ್ಲಿ ಕಷ್ಟಪಟ್ಟು ದುಡಿತಾರೆ ಅದರ ಫಲ ನಮ್ಮ ಹೊಟ್ಟೆ ತುಂಬಿಸುತ್ತೆ ಅಂದರೆ ರೈತನ ಕಷ್ಟದಿಂದ ಅವನು ಸುಖದ ಫಲವನ್ನ ಅನುಭವಿಸ್ತಾನೆ ಅಂತ ಹಾಗೆ ಮತ್ತೊಂದು ಉದಾಹರಣೆ ಹೇಳೋದಾದರೆ ವಿದ್ಯಾರ್ಥಿಗಳು ಓದುವಂತಹ ವಿದ್ಯಾರ್ಥಿಗಳು ವರ್ಷ ಪೂರ್ತಿ ಮಾಡಿದ ಪಾಠವನ್ನು ಅಂದಂದೇ ಓದಿ ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಮಾಡಿದ್ರೆ ಅದರ ಪ್ರತಿಫಲವನ್ನು ಅವರು ವರ್ಷದ ಅಂತ್ಯದಲ್ಲಿ ಅನುಭವಿಸ್ತಾರೆ ಹೇಗೆ ಅಂದರೆ ಉತ್ತಮ ಫಲಿತಾಂಶವನ್ನು ಪಡಿತಾರೆ ಅದೇ ವರ್ಷ ಪೂರ ಓದದೇ ಇರುವಂತಹ ವಿದ್ಯಾರ್ಥಿಗಳು ಪರೀಕ್ಷೆಯ ಸಮಯದಲ್ಲಿ ಮಾತ್ರ ಓದ್ಕೊಂಡ್ರೆ ಅದರ ಪ್ರತಿಫಲ ನಮಗೆ ಸರಿಯಾಗಿ ದೊರಕಲ್ಲ ಅದರ ಪ್ರತಿಫಲ ಅವರು ಕಡಿಮೆ ಅಂಕಗಳನ್ನು ಪಡ್ಕೋತಾರೆ ತಮ್ಮ ಫಲಿತಾಂಶವನ್ನು ನೋಡಿ ತಾವೇ ದುಃಖ ಪಡ್ತಾರೆ ಆದರೆ ಹಾಗಾಗಲೇ ಕಾಲ ಮಿಂಚೋಗಿರುತ್ತೆ ಹಾಗಾಗಿ ನಮ್ಮ ನಮ್ಮ ಕರ್ತವ್ಯ ಏನಿರುತ್ತೋ ಆ ಕರ್ತವ್ಯವನ್ನು ಆ ವೃತ್ತಿಯನ್ನು ನಾವು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು ಹಾಗಾಗಿ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವಂತಹ ಗಾದೆ ಈ ಉದಾಹರಣೆಗಳಿಗೆ ಪೂರಕವಾಗಿರುತ್ತದೆ ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಈ ಗಾದೆಗೆ ಪೂರಕವಾಗಿ ಒಂದು ಸಣ್ಣ ಕಥೆಯನ್ನ ಹೇಳ್ತೇನೆ ಒಂದು ಸಾಮ್ರಾಜ್ಯ ಆ ಸಾಮ್ರಾಜ್ಯದಲ್ಲಿ ರಾಜ್ಯನ ಆಸ್ಥಾನದಲ್ಲಿ ಮುಕುಜ ಅನ್ನುವಂತಹ ಒಂದು ಕುದುರೆ ಇರುತ್ತೆ ಅದು ಕುದುರೆ ರಾಜನ ಯುದ್ಧ ಸಂದರ್ಭದಲ್ಲಿ ಆ ಕುದುರೆಯನ್ನ ಬಳಸ್ತಾರೆ ಅದಕ್ಕೆ ಬೇಕಾದ ಊಟ ಉಪಚಾರಗಳನ್ನೆಲ್ಲ ಮಾಡಿ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ ಅದೇ ಆ ಸ್ಥಾನಕ್ಕೆ ಅಸ್ಥೇಯ ಅನ್ನುವಂತಹ ಅಗಸನ ಕತೆ ಪ್ರತಿ ದಿನ ಆ ರಾಜನ ಬಟ್ಟೆಗಳನ್ನು ಒಗ್ತು ಕತ್ತೆಯ ಮೇಲೆ ಹೊತ್ಕೊಂಡು ಬಂದು ಸಾಮ್ರಾಜ್ಯಕ್ಕೆ ನೀಡ್ತಾ ಇರುತ್ತೆ ಹೀಗೆ ಬರುವಾಗ ಒಂದು ದಿನ ಅಸ್ಥೇಯ ಗನ್ಸತ್ತೆ ಛೇ ನನ್ನ ಜೀವನ ಎಷ್ಟು ಕಷ್ಟ ಎಷ್ಟು ಕಷ್ಟಪಟ್ಟು ದುಡಿತೀನಿ ಈ ಅಗಸ ಏನ್ಮಾಡ್ತಾನೆ ಬಟ್ಟೆಯನ್ನು ಒಗ್ದು ನನ್ನ ಮೇಲೆ ಹಾಕಿ ಭಾರ ಹಾಕಿ ನನ್ನ ಕೇಳ ಎಷ್ಟು ದುಡಿಸ್ತಾನೆ ಅಲ್ವಾ ನೋಡು ಈ ಕುದುರೆ ಎಷ್ಟು ಆರಾಮಾಗಿ ಆಸ್ಥಾನದಲ್ಲಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿ ಅರಸನ ಆಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇದ್ದೆ ನನ್ನ ಬದುಕು ಈ ಕುದುರೆ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ ಏನು ಮಾಡತ್ತೆ ನನ್ನ ಏನು ಮನದ ಇಂಗಿತ ಇರುತ್ತೋ ಕಷ್ಟ ಇರುತ್ತೋ ಅದನ್ನು ಕುದುರೆ ಜೊತೆ ಹೇಳ್ಕೊಳತ್ತೆ ಕುದುರೆಗೂ ಒಂದು ಆಸೆ ಇತ್ತು ನಾನು ಈ ಬಂಧನದಿಂದ ಯಾವಾಗಪ್ಪ ಮುಕ್ತಿ ಹೊಂದುತ್ತೀನಿ ನನಗೂ ಸ್ವತಂತ್ರ ಅನ್ನೋದು ಬೇಕು ಅಂತ ಅದಕ್ಕೂ ಒಂದು ಆಲೋಚನೆ ಇತ್ತು ಹಾಗಾಗಿ ಏನು ಮಾಡುತ್ತೆ ಕುದುರೆ ಮತ್ತು ಕತ್ತೆ ಸ್ನೇಹಿತರಾಗಿ ಎರಡೂ ಕೂಡ ತಮ್ಮ ಸ್ಥಾನಗಳನ್ನು ಬದಲಾವಣೆ ಮಾಡ್ಕೊಳ್ತಾರೆ ಒಂದಷ್ಟು ದಿನ ಕತ್ತೆ ಏನು ಮಾಡುತ್ತೆ ರಾಜನ ಆಸ್ಥಾನದಲ್ಲಿ ಕುದುರೆ ಮಾಡುವ ಕೆಲಸವನ್ನ ವಹಿಸ್ಕೊಳ್ಳುತ್ತೆ ಕುದುರೆ ಏನು ಮಾಡುತ್ತೆ ಅಗಸನ ಜೊತೆ ಹೋಗಿ ಕತ್ತೆ ಮಾಡೋ ಕೆಲಸನ ಅದು ಪ್ರಾರಂಭಿಸುತ್ತೆ ಹಾಗೆ ಸ್ವಲ್ಪ ದಿನ ಎರಡಕ್ಕೂ ಕೂ ಹಾಯ ಅನ್ನಿಸ್ತು ಆರಾಮಾಗಿದ್ರು ಹೀಗೆ ಇದ್ದಾಗ ಕತ್ತೆಗೆ ಅನ್ಸುತ್ತೋ ಬಾ ಚೆನ್ನಾಗಿ ಅರಮನೆಯಲ್ಲಿ ಊಟ ಕೊಡ್ತಾರೆ ತಿಂಡಿ ಕೊಡ್ತಾರೆ ತಿನ್ಕೊಂಡು ತಿನ್ಕೊಂಡು ಆರಾಮಾಗಿ ಕೂತಿರ್ಬೋದು ಏನು ಕೆಲಸ ಬೇಡ ಏನು ಬೇಡ ಅಂತ ಅನ್ಸುತ್ತೆ ಕತ್ತೆ ಏನು ಮಾಡತ್ತೆ ಅದು ಮಾಡ್ಕೊಂಡು ಆರಾಮಾಗಿ ರಾಜ್ ಆಸ್ಥಾನದಲ್ಲಿರುತ್ತೆ ಕುದ್ರೆ ಏನು ಮಾಡುತ್ತೆ ಅಗಸ ಒಗ್ದಿದ್ದು ಬಟ್ಟೆನ ಎತ್ಕೊಂಡು ಬೆನ್ಮೇಲೆ ಹಾಕೊಂಡು ತೊಗೊಂಬಂದು ಆಸ್ಥಾನ ಕೊಟ್ಬಿಟ್ಟು ಹೋದರೆ ಇನ್ನೆಲ್ಲೆಲ್ಲೋ ಬೀದಿ ತೀರ್ಕೊಂಡು ನಾನು ಸುತ್ತಾಡ್ಕೊಂಡು ಅಂತ ಅದು ಆರಾಮಾಗಿರುತ್ತೆ ಹೀಗೆ ಒಂದಷ್ಟು ದಿನ ಕಳೆಯುತ್ತೆ ಕಳೆದ ಮೇಲೆ ಸಾಮ್ರಾಜ್ಯದಿಂದ ಯುದ್ಧ ಪ್ರಾರಂಭ ಆಗುತ್ತೆ ಯುದ್ಧ ಪ್ರಾರಂಭ ಆದಾಗ ಕುದುರೆ ಎಲ್ಲ ಯುದ್ಧದಲ್ಲಿ ಭಾಗಿಯಾಗೋದು ಸಾಮಾನ್ಯ ಹಾಗೆ ಆ ಕುದುರೆ ಇದ್ದ ಜಾಗದಲ್ಲಿ ಕತ್ತೆ ಇರುತ್ತೆ ಆ ಅಸ್ತಿಯನ್ನ ಏನ್ ಮಾಡ್ತಾರೆ ಸಾಮ್ರಾಜ್ಯದಿಂದ ಯುದ್ಧಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ ಕರ್ಕೊಂಡೋದಾಗ ಯುದ್ಧ ಶುರು ಆಗುತ್ತೆ ಯುದ್ಧ ಮಾಡುವಾಗ ಈ ಮೈಕೈ ಎಲ್ಲ ಗಾಯ ಆಗಿ ತುಂಬಾ ನೋವಾಗುತ್ತೆ ಬರುತ್ತೆ ಆಸ್ಥಾನಕ್ಕೆ ಬಂದಾಗ ಅಯ್ಯೋ ಎಷ್ಟು ಚೆನ್ನಾಗಿ ಆರಾಮಾಗಿ ಓಡಾಡಿಕೊಂಡು ಆಗ ಸಂಜತೆ ಇದ್ದೆ ಇಲ್ಲಿ ಬಂದು ಕುದುರೆ ಹಾಕ್ತೀನಿ ಅಂತ ನನ್ನ ಮೈ ಕೈಯೆಲ್ಲ ಗಾಯ ಮಾಡ್ಕೊಂಡು ನೋವು ಅನುಭವಿಸ್ತಾ ಇದ್ದೀನಲ್ಲಪ್ಪ ಅಂತ ದುಃಖ ಆಗುತ್ತೆ ಹಾಗೆ ಅಲ್ಲಿ ಕತೆಯ ಜಾಗದಲ್ಲಿದ್ದಂಥ ಕುದುರೆಗೆ ಏನಾಗುತ್ತೆ ಮುಖುಜನಿಗೆ ಒಂದು ಸ್ವಲ್ಪ ದಿನ ಅದಕ್ಕೂ ಹಾಯಿ ಅನ್ನಿಸ್ತು ಸುತ್ತಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ಬೋದು ಅಂತ ಆದರೆ ಅದಕ್ಕೂ ಅರಿವಾಗುತ್ತೆ ಸಾಮ್ರಾಜ್ಯದಲ್ಲಿ ಕುದುರೆ ಆಗಿದ್ದ ನನಗೆ ಏನೆಲ್ಲ ಸ್ಥಾನಮಾನಗಳು ಸಿಗ್ತಾ ಇತ್ತು ಗೌರವ ಸಿಗ್ತಾ ಇತ್ತು ಊಟ ಉಪಚಾರಗಳು ಸಿಗ್ತಾ ಇತ್ತು ಅದ್ಯಾವುದು ಕೂಡ ನನಗೆ ಈಗ ಅಗಸ ನೀಡ್ತಾ ಇಲ್ಲ ಅನ್ನೋದು ಅದಕ್ಕೆ ಅರಿವಾಗುತ್ತೆ ಆಗ ಎರಡೂ ಕೂಡ ಒಂದು ಕಡೆ ಭೇಟಿಯಾಗುತ್ತೆ ಭೇಟಿಯಾಗಿ ಹೇಳುತ್ತೆ ಕುದುರೆ ತಾನಿದ್ದಂಥ ಆಸ್ಥಾನಕ್ಕೆ ನಾನು ಹಿಂದೆ ಬರ್ತೀನಿ ನಾನಿದ್ದಂತಹ ಜಾಗನೇ ನನಗೆ ಸರಿ ಅಂತ ಹೇಳುತ್ತೆ ಕತ್ತೆ ಹೇಳತ್ತೆ ಹೌದಪ್ಪ ನಾನಿದ್ದ ಅಗಸನ ಜಾಗನೇ ನನಗೆ ಸರಿ ನನ್ನ ಪಾಡ್ ನಾನು ಅಗಸನ ಜೊತೆ ಹೊರಟೋಗ್ತೀನಿ ಅಂತ ಸರಿ ಎರಡು ಮತ್ತೆ ಏನು ಮಾಡುತ್ತೆ ತಮ್ಮ ಸ್ಥಾನಗಳನ್ನು ಬದಲಾವಣೆ ಮಾಡಿಕೊಳ್ಳುತ್ತೆ ಅಂದರೆ ನೋಡಿ ನಾವು ಮಾಡೋ ಕೆಲಸಕ್ಕೆ ನಾವು ಕಷ್ಟಪಟ್ಟು ಬೇರೆ ಕೆಲಸದ ಅಪೇಕ್ಷೆಯನ್ನು ನಾವು ಪಟ್ಟರೆ ಅದರಿಂದ ನಮಗೆ ಫಲ ದೊರಕಲ್ಲ ಹಾಗಾಗಿ ನಾವು ಏನು ಕೆಲಸ ಮಾಡ್ತೀವೋ ನಾವು ಏನು ವೃತ್ತಿ ಮಾಡ್ತೀವೋ ಅದರಲ್ಲಿ ನಮಗೆ ತೃಪ್ತಿ ಇರಬೇಕೇ ಹೊರತು ಪರರ ಕೆಲಸದಲ್ಲಿ ನಾವು ಆಸಕ್ತಿಯಾಗಲಿ ಅಥವಾ ಕೆಲಸದ ಬಗ್ಗೆ ಕನಸಾಗಿ ನಾವು ಇಟ್ಕೋಬಾರ್ದು ಹಾಗಾಗಿ ನಾವು ಮಾಡೋ ಕೆಲಸದಿಂದ ನಮಗೆ ಉತ್ತಮವಾಗಿ ಆ ಶ್ರಮ ಪಟ್ಟು ಶ್ರದ್ಧೆಯಿಂದ ಮಾಡಿದಾಗ ನಮಗೆ ಉತ್ತಮ ಸ್ಥಾನಮಾನಗಳು ಗೌರವಗಳು ದೊರಕೇ ದೊರಕುತ್ತೆ ಹಾಗಾಗಿ ಕಾಯಕವನ್ನು ನಂಬಿ ನಾವು ದುಡಿಬೇಕೇ ಹೊರತು ಅದೃಷ್ಟವನ್ನಲ್ಲ ಕೈ ಕೆಸರನ್ನ ಮಾಡ್ಕೊಂಡು ಕಷ್ಟಪಟ್ಟು ದುಡಿಮೆ ದುಡಿಮೆಯಿಂದ ನಮಗೆ ಬೇಕಾಗಿರೋ ಸೌಕರ್ಯಗಳನ್ನು ನಾವು ಪಡ್ಕೋಬಹುದು ಅದರಿಂದ ನಮಗೆ ಏನೆಲ್ಲ ಸಹಾಯ ಬೇಕೋ ಅದನ್ನೆಲ್ಲ ನಾವು ಸುಖದ ಜೀವನದಲ್ಲಿ ನಾವು ನಡೆಯಬಹುದು ಹಾಗಾಗಿ ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹೇಳುತ್ತಾ ಜನಧ್ವನಿ ಕೇಳುಗರಿಗೆ ನಾವು ಕಷ್ಟಪಟ್ಟು ದುಡಿಯೋಣ ಅದೃಷ್ಟವನ್ನು ನಂಬಿಯಲ್ಲ ಎಂತ ಹೇಳುತ್ತಾ ಕಷ್ಟಪಟ್ಟು ಬದುಕನ್ನು ಸಾಗಿಸೋಣ ಅದರ ಸುಖದ ಅನುಭವವನ್ನು ಅನುಭವಿಸೋಣ ಎಂದು ಹೇಳುತ್ತಾ ಜನಧ್ವನಿ ಕೇಳುಗರಿಗೆ ಧನ್ಯವಾದಗಳು